Hi everyone, myself Aruna, Assistant Professor, Department of Economics. ಇವತ್ತು ನಾನು Kest2025ಗೆ ಸಂಬಂಧಪಟ್ಟಂತೆ ಮತ್ತೊಂದು ವಿಡಿಯೋ ಮಾಡ್ತಾ ಇದ್ದೀನಿ. ನಾನು ಕ್ಲಾಸ್ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಯಾರು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಒತ್ತಿ, ನೋಟಿಫಿಕೇಶನ್ ಬರುತ್ತೆ ನನ್ನ ಒಂದು ವಿಡಿಯೋನ ಹಾಕಿದ ತಕ್ಷಣ. ಆದಷ್ಟು ಶೇರ್ ಮಾಡಿ, ಯಾರ್ಯಾರಿಗೆ ಸೋರ್ಸ್ ಸಿಗಲ್ವೋ ಅವ್ರಿಗೆಲ್ಲ ಸೋರ್ಸ್ ಸಿಗಲಿ. ಇವತ್ತಿನ ವಿಡಿಯೋ ಬಂದು ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ. ಸೊ ಪ್ರೀವಿಯಸ್ ಕ್ಲಾಸ್ ನೋಡಿದ್ರೆ ಇದು ನಿಮಗೆ ಅರ್ಥ ಆಗುತ್ತೆ ಈಸಿಯಾಗಿ. ಏಕಸ್ವಾಮ್ಯ ಮಾರುಕಟ್ಟೆ ಅಂತ ಅಂದಾಗ ಇಡೀ ಮಾರುಕಟ್ಟೆಯಲ್ಲಿ ಒಬ್ಬನೇ ವ್ಯಕ್ತಿ ಅಥವಾ ಒಂದು ಉದ್ಯಮ ಇಡೀ ಮಾರುಕಟ್ಟೆಯನ್ನು ತನ್ನ ಹತೋಟಿಯನ್ನ ಹೊಂದಿರ್ತಾನೆ. ಮತ್ತೆ ಆತನ ವಸ್ತುವಿಗೆ ಸಮೀಪ ಬದಲಿ ವಸ್ತುಗಳು ಯಾವುದೂ ಕೂಡ ಇರೋದಿಲ್ಲ. ಆತನ ಒಂದು ವಸ್ತುವೇ ಮಾತ್ರ ಅಲ್ಲಿ ಇರುವಂಥದ್ದನ್ನು ನೋಡ್ತೀವಿ ನಾವು. ಇಲ್ಲಿ ಏನಂತಂದ್ರೆ ಆತನೇ ಇಡೀ ಹತೋಟಿಯನ್ನು ಹೊಂದಿರೋದ್ರಿಂದ ತನ್ನ ಸರಕಿನ ಬೆಲೆಯನ್ನು ನಿರ್ಧರಿಸುವವನು ಅವನೇ ಆಗಿರ್ತಾನೆ. ಸೊ ಪ್ರತಿಯೊಬ್ಬ ಉದ್ಯಮಿಯ ಮೇನ್ ಗುರಿ ಏನಾಗಿರುತ್ತೆ ಅಂತಂದ್ರೆ ಅತ್ಯಧಿಕ ಮಾರಾಟ ಅನ್ನೋದಾದ್ರೂ ಆಗಿರಬಹುದು, ಅತ್ಯಧಿಕ ಮಾರಾಟ ಆದರೂ ಮಾಡಬೇಕು ಅಂತ ಹೇಳಿ ಇರುತ್ತೆ. ಇಲ್ಲ ಅಂತಂದ್ರೆ ಅಧಿಕ ಬೆಲೆಯನ್ನು ಇಟ್ಟು ಅಧಿಕ ಲಾಭವನ್ನು ಗಳಿಸಬೇಕು ಅಂತ ಹೇಳಿ ಇರುತ್ತೆ. ಸೊ ಇಲ್ಲಿ ಏಕಸ್ವಾಮ್ಯ ಮಾರಾಟಗಾರ ಬೆಲೆ ತಾನೇ ನಿರ್ಧಾರ ಮಾಡೋದ್ರಿಂದ, ಉತ್ಪನ್ನವನ್ನು ತಾನೇ ನಿರ್ಧಾರ ಮಾಡೋದ್ರಿಂದ ಅವನು ಎರಡೂ ಗುರಿಯನ್ನ ಒಂದೇ ಸಮಯದಲ್ಲಿ ಇಟ್ಕೊಳ್ಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕೆ ಅಂತಂದ್ರೆ ಎರಡೂ ಗುರಿಯನ್ನ ಒಟ್ಟಿಗೆ ಇಟ್ಕೊಂಡ ಅಂತ ಅನ್ಕೊಳ್ಳೋಣ. ಉದಾಹರಣೆಗೆ ಅತ್ಯಧಿಕ ಮಾರಾಟನೂ ಮಾಡಬೇಕು, ಅತ್ಯಧಿಕ ಬೆಲೆನೂ ಇರಬೇಕು ಅಂತ ಹೇಳಿ ಹೆಚ್ಚೆಚ್ಚು ಮಾರುಕಟ್ಟೆಗೆ ಸಪ್ಲೈ ಮಾಡಿ ಅದ್ರ ಬೆಲೆನೂ ಇನ್ಕ್ರೀಸ್ ಮಾಡ್ದ ಅಂತ ಹೇಳಿ ಅನ್ಕೊಳ್ಳೋಣ. ಏನಾಗ್ಬೋದು ಅಂತಂದ್ರೆ ಅತ್ಯಧಿಕವಾಗಿ ಆ ಮಾರುಕಟ್ಟೆಯಲ್ಲಿ ಸಿಗೋದ್ರಿಂದ ಅದ್ರ ಬೆಲೆ ಸಾಮಾನ್ಯವಾಗಿ ಮಾರುಕಟ್ಟೆ ಶಕ್ತಿಗಳಿಂದ ಏನಾಗುತ್ತೆ, ಅದ್ರ ಬೆಲೆ ಕಡಿಮೆ ಆಗ್ತಾನೆ ಹೋಗುತ್ತೆ. ಅವ್ನ ಬೆಲೆ ಎಷ್ಟೇ ಫಿಕ್ಸ್ ಮಾಡಿದ್ರು, ಹೆಚ್ಚಿಗೆ ಫಿಕ್ಸ್ ಮಾಡಿದ್ರು ತುಂಬ ಅವೈಲಬಿಲಿಟಿ ಇರೋದ್ರಿಂದ ಏನಾಗುತ್ತೆ, ಅದ್ರ ಬೆಲೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಒಬ್ಬ ಉದ್ಯಮಿ ಏನು ಮಾಡ್ತಾನೆ ಇಲ್ಲಿ, ಏಕಸ್ವಾಮ್ಯ ಉದ್ಯಮಿ ಅಥವಾ ಮಾರಾಟಗಾರ ಏನು ಮಾಡ್ತಾನೆ ಅಂತಂದ್ರೆ ಅವನ ಮೇನ್ ಗುರಿ ಏನಾಗಿರುತ್ತೆ ಅಂತಂದ್ರೆ ಅತ್ಯಧಿಕ ಮಾರಾಟವನ್ನ ಮಾಡಬೇಕು ಅಂತ ಹೇಳಿ. ಸೊ ಹಾಗಾಗಿ ಅವನ ಬೆಲೆಯನ್ನ ಸ್ವಲ್ಪ ಕಡಿಮೆ ಮಟ್ಟದಲ್ಲಿನೇ ಇಳಿಸ್ತಾ ಹೋಗ್ತಾನೆ ವಿನಃ ಹೆಚ್ಚೆಚ್ಚು ಬೆಲೆಗೆ ಇಡೋದಿಲ್ಲ. ಸೊ ಇಲ್ಲಿ ನಾವು ನೆನ್ಪಿಡ್ಬೇಕಾಗಿರೋದು, ಇಲ್ಲಿ ಏಕಸ್ವಾಮ್ಯ ಮಾರಾಟಗಾರ ಏನ್ ಮಾಡ್ತಾನೆ ಅಂತಂದ್ರೆ ಅತ್ಯಧಿಕ ಮಾರಾಟ ಮಾಡೋದು ಅವನ ಗುರಿಯಾಗಿರುತ್ತೆ ಮತ್ತು ಅತ್ಯಧಿಕ ಲಾಭವನ್ನು ಗಳಿಸೋದು ಕೂಡ ಅವನ ಗುರಿಯಾಗಿರುತ್ತೆ. ಇಲ್ಲಿ ಬೆಲೆಯನ್ನು ತನಗೆ ಯಾವುದೇ ರೀತಿಯಂತ ಹಾರ್ಮ್ ಆಗದಂಗೆ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡುತ್ತಾ ಅತ್ಯಧಿಕ ಜನರನ್ನ ತನ್ನೆಡೆಗೆ ಸೆಳೆಯುವಂತ ಒಂದು ಪ್ರಯತ್ನವನ್ನ ಮಾಡ್ತಾನೆ ಅಂತ ಹೇಳಿ ಹೇಳ್ಬೋದು. ಇಲ್ಲಿ ನಾವು ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಅಂತಂದಾಗ ಎರಡು ರೀತಿಯಲ್ಲಿ ನಾವು ನೋಡ್ತೀವಿ. ಒಂದು ಅಲ್ಪಾವಧಿಯಲ್ಲಿ ಹೇಗೆ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಆಗುತ್ತೆ ಮತ್ತು ದೀರ್ಘಾವಧಿಯಲ್ಲಿ ಹೇಗೆ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಆಗುತ್ತೆ ಅಂತ. ನಾವು ಫಸ್ಟ್ಲಿ ನೋಡೋದಾದ್ರೆ ಅಲ್ಪಾವಧಿಯಲ್ಲಿ ಎರಡು ರೀತಿಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಆಗೋದನ್ನು ನಾವು ನೋಡ್ಬೋದು. ಒಂದನೇ ವಿಧ ಒಂದು ಒಟ್ಟು ವೆಚ್ಚ ಮತ್ತು ಒಟ್ಟು ಆದಾಯ ವಿಶ್ಲೇಷಣೆ. ಸೆಕೆಂಡ್ ಒನ್ ಸೀಮಾಂತ ವೆಚ್ಚ ಮತ್ತು ಸೀಮಾಂತ ಆದಾಯ ವಿಶ್ಲೇಷಣೆ ಅಂತ ಹೇಳಿ ಬರುತ್ತೆ. ದೀರ್ಘಾವಧಿಯಲ್ಲಿ ನಾವು ಸಾಮಾನ್ಯವಾಗಿ ದೀರ್ಘಾವಧಿ ಸೀಮಾಂತ ಆದಾಯ ಮತ್ತು ದೀರ್ಘಾವಧಿ ಸೀಮಾಂತ ವೆಚ್ಚ ವಿಶ್ಲೇಷಣೆ ಅಂತ ಹೇಳಿ ನೋಡ್ತೀವಿ. ಸೊ ಇವಾಗ ನಾವು ಒಟ್ಟು ವೆಚ್ಚ ಮತ್ತು ಒಟ್ಟು ಆದಾಯ ವಿಶ್ಲೇಷಣೆಯನ್ನು ನೋಡೋಣ.
ಸೊ ಇವಾಗ ನಾವು ಅಲ್ಪಾವಧಿಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಯಾವ ವಿಶ್ಲೇಷಣೆ ಮೂಲಕ ಅಂದರೆ ಒಟ್ಟು ವೆಚ್ಚ ಮತ್ತು ಒಟ್ಟು ಆದಾಯದ ವಿಶ್ಲೇಷಣೆಯ ಮೂಲಕ. ಈಗ ನಾವು ಒಟ್ಟು ವೆಚ್ಚವನ್ನು ಹೇಗೆ ಬರಿತೀವಿ ಅಲ್ಪಾವಧಿಯಲ್ಲಿ? ಸೊ ನಿಮ್ಗೆ ಇದು ಗೊತ್ತಾಗಬೇಕು ಅಂತಂದರೆ ದಯವಿಟ್ಟು ನಾನು ವೆಚ್ಚ ವಿಶ್ಲೇಷಣೆಯಲ್ಲಿ ನಾನು ಇದ್ರಲ್ಲಿ ರೇಖೆಗಳ ಬಗ್ಗೆ ಹೇಳಿದ್ದೀನಿ, ಅದನ್ನು ಸ್ವಲ್ಪ ನೋಡಿ ನಿಮ್ಗೆ ಅರ್ಥ ಆಗುತ್ತೆ. ಸಾಮಾನ್ಯವಾಗಿ ಈ ಒಂದು ಒಟ್ಟು ವೆಚ್ಚ ರೇಖೆ ಅನ್ನೋದು ಈ ರೀತಿ ಇರುತ್ತೆ. ಸೊ ಆದಾಯ ರೇಖೆ ಏನಾಗಿರುತ್ತೆ ಅಂತಂದರೆ ಒಟ್ಟು ಆದಾಯ ರೇಖೆ ಈ ರೀತಿಯನ್ನ ಹೊಂದಿರುತ್ತೆ. ಇದು ಟೋಟಲ್ ಕಾಸ್ಟ್, ಇದು ಟೋಟಲ್ ರೆವೆನ್ಯೂ. ಇದರ ಮೂಲಕ ನಾವು ಇಲ್ಲಿ ಗಮನ ಹರಿಸಬೇಕಾಗಿರುತ್ತೆ. ಸೊ ಇಲ್ಲಿ ನಾವು ಇದರ ಮೂಲಕ ನಾವು ಒಟ್ಟು ಉತ್ಪನ್ನ ಮತ್ತು ಬೆಲೆಯನ್ನು ಹೇಗೆ ನಿರ್ಧಾರ ಮಾಡ್ತೀವಿ ಅಂತ ಹೇಳಿ ನೋಡೋಣ. ಸೊ ಇವಾಗ ಈ ಒಂದು ಕ್ಷೇತ್ರವನ್ನ ನೋಡೋಣ. ಇದು TR ರೇಖೆ ಅಂದ್ರೆ ಆದಾಯ ರೇಖೆ. ಸೊ ಆದಾಯ ರೇಖೆ ಈ ಒಂದು ಟೋಟಲ್ ಕಾಸ್ಟ್ ರೇಖೆಗಿಂತ ಕೆಳಗಿದೆ, ಅಂದ್ರೆ ಟೋಟಲ್ ಕಾಸ್ಟ್ ಹೆಚ್ಚಾಗಿದೆ, ಟೋಟಲ್ ಆದಾಯ ಕಡಿಮೆ ಇದೆ. ಹಾಗಾದ್ರೆ ಇಲ್ಲಿ ನಾವು ಯಾವುದೇ ಬಿಂದುವನ್ನ ತಗೊಂಡ್ರು ಕೂಡ ನಮಗೆ ಅದು ಲಾಸ್ ಆಗುತ್ತೆ. Because ಇಲ್ಲಿ ನೋಡಿ ಟೋಟಲ್ ಕಾಸ್ಟ್ ಮೇಲಿದೆ, ಟೋಟಲ್ ಕಾಸ್ಟ್ ಮೇಲಿದೆ, ಟೋಟಲ್ ಆದಾಯ ಒಟ್ಟು ಆದಾಯ ಏನಾಗಿದೆ ಈ ಟೋಟಲ್ ವೆಚ್ಚದ ಕೆಳಗಡೆ ಇದೆ. ಇದನ್ನ ನೋಡಿದಾಗ ಈ ರೇಖೆ ಮೇಲೆ ಕೆಳಗಡೆ ಇದೆ ಅಂತಂದಾಗ ವೆಚ್ಚಕ್ಕಿಂತ ಆದಾಯ ಕಡಿಮೆ ಇದೆ. ಸೊ ಹಾಗಾಗಿ ನಾವು ಇಲ್ಲಿ ಯಾವುದೇ ಪಾಯಿಂಟ್ ಅನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ಸೊ it is ಏನ್ ಮಾಡುತ್ತೆ ಅಂದ್ರೆ ಇದು ಲಾಸ್ ಅನ್ನ ತೋರಿಸುತ್ತೆ. ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಇದನ್ನ ಆಯ್ಕೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಇಲ್ಲ. ನೆಕ್ಸ್ಟ್ ಒನ್ ಇಲ್ಲಿ ತಗೊಳ್ಳೋಣ, ಈ ಒಂದು ಪಾಯಿಂಟ್ ಅನ್ನ ತಗೊಳ್ಳೋಣ. ಈ ಒಂದು ಪಾಯಿಂಟ್ ಅಲ್ಲೂ ಕೂಡ ಎರಡು ಕೂಡ ಸಂಧಿಸಿವೆ. ಇಲ್ಲೂ ಕೂಡ ನಾವು ತಗೊಳ್ಳೋಣ ಅಂತಂದ್ರೆ ಇಲ್ಲೂ ಕೂಡ ಅದೇ ರೀತಿ ಟೋಟಲ್ ಕಾಸ್ಟ್ ರೇಖೆ ಮೇಲಿದೆ, ಟೋಟಲ್ ಆದಾಯದ ರೇಖೆ ಕೆಳಗಡೆ. ಇಲ್ಲೂ ಕೂಡ ಏನು ಹೇಳ್ತಾ ಇದೆ, ಆ ವೆಚ್ಚ ಅನ್ನೋದು ಆದಾಯಕ್ಕಿಂತ ಹೆಚ್ಚಿದೆ. ವೆಚ್ಚನೇ ಹೆಚ್ಚಿದ್ದಾಗ ಆದಾಯ ಕಡಿಮೆ ಇದ್ದಾಗ ಅದು ಕೂಡ ಏನಂತಂದ್ರೆ ಲಾಸ್ ಅನ್ನ ತೋರಿಸ್ತಾ ಇದೆ ಅಂತ ಹೇಳಿ ಅರ್ಥ. ಸೊ ಹಾಗಾದ್ರೆ ನಮ್ಮ ಏಕಸ್ವಾಮ್ಯ ಮಾರಾಟಗಾರ ಈ ಒಂದು E1 ಈ ಒಂದು ಏನಿದೆ ಇಲ್ಲಿ ಅವನು ಆಯ್ಕೆ ಮಾಡ್ಕೋಬೇಕಾಗತ್ತೆ. ಯಾಕೆ ಅಂತಂದ್ರೆ ಇಲ್ಲಿ ನಾವು ನೋಡೋದಾದ್ರೆ ಟೋಟಲ್ ಕಾಸ್ಟ್ ರೇಖೆ ಕೆಳಗಡೆ, ಟೋಟಲ್ ರೆವಿನ್ಯೂ ರೇಖೆ ಮೇಲಿದೆ. ಸೊ ಈ E1 ಈ ಭಾಗದಲ್ಲಿ ಅವನು ಆಯ್ಕೆ ಮಾಡ್ಕೊಂಡಿದ್ದೇ ಆದ್ರೆ ಅವನಿಗೆ ಪ್ರಾಫಿಟ್ ಅನ್ನೋದು ಸಿಗುತ್ತೆ. ಈ ಒಂದು ಏರಿಯಾವನ್ನ ನಾವೇನಂತ ಕರಿತೀವಿ ಅಂದ್ರೆ ಪ್ರಾಫಿಟ್ ಏರಿಯಾ ಅಂತ ಹೇಳಿ ಕರಿತೀವಿ. ಇದ್ರಲ್ಲಿ ಯಾವ್ದನ್ನ ತಗೋಬೇಕು? ಸೊ ಮಚ್ ಆಫ್ ಇಲ್ಲಿ ನೋಡ್ಬೋದು, ಇದನ್ನ ತಗೋಬಹುದು ನಾವು, ಇವೆಲ್ಲವೂ ತಗೋಬಹುದು. ಬಟ್ ಯಾವ್ದನ್ನ ತಗೋಬೇಕು ಅಂತ ಅಂದಾಗ ಎಲ್ಲಿ ಆದಾಯ ಮತ್ತು ವೆಚ್ಚದ ನಡುವಿನ ಅಂತರ ಹೆಚ್ಚಾಗಿರುತ್ತೋ ಅದನ್ನ ತಗೋಬೇಕು. ಇಲ್ಲಿ ನೋಡಿ, ಇಲ್ಲಿ total cost and total revenue ಇಲ್ಲಿ ಅಂತರ ಕಡಿಮೆ ಇದೆ. ಸೊ ಇಲ್ಲೂ ಕೂಡ ಅಂತರ ಕಡಿಮೆ ಇದೆ. ಆದರೆ ಇಲ್ಲಿ ಬಂದಾಗ ಮಧ್ಯದಲ್ಲಿ ಈ ಕಡೆ ಭಾಗಕ್ಕೆ ಹೋಲಿಸಿದ್ರೆ ಈ ಕಡೆ ಭಾಗಕ್ಕೆ ಹೋಲಿಸಿದ್ರೆ ಇವುಗಳ ನಡುವಿನ ಅಂತರ ಹೆಚ್ಚಾಗಿದೆ. ಅಂತರ ಅಂತಂದ್ರೆ ಟೋಟಲ್ ಕಾಸ್ಟ್ಗಿಂತ ಟೋಟಲ್ ರೆವೆನ್ಯೂ ಅನ್ನೋದು ಅಂತರದಲ್ಲಿ ಹೆಚ್ಚಾಗಿದೆ. ಸೊ ಹಾಗಾಗಿ ಈ ಪಾಯಿಂಟ್ ಅನ್ನು ಅವನು ಆಯ್ಕೆ ಮಾಡ್ಕೊಳ್ತಾನೆ. ಎಲ್ಲಿ ಆ ಟೋಟಲ್ ಕಾಸ್ಟ್ಗಿಂತ ಟೋಟಲ್ ಆದಾಯ ಹೆಚ್ಚಾಗಿರುತ್ತೋ ಮತ್ತು ಅದರ ಅಂತರ ಅಥವಾ ಗ್ಯಾಪ್ ಹೆಚ್ಚಾಗಿರುತ್ತೋ ಆ ಒಂದು ಬಿಂದುವನ್ನು ಅವನು ಆಯ್ಕೆ ಮಾಡ್ಕೊಳ್ತಾನೆ. ಯಾರು? ಏಕಸ್ವಾಮ್ಯ ಮಾರಾಟಗಾರ. ಸೊ ಇದನ್ನ ಅವನು ತಗೊಳ್ಳೋದಿಲ್ಲ.
ಈ ಒಂದು ಬಿಂದುವನ್ನ ಮತ್ತೆ ಈ ಒಂದು ಬಿಂದುವನ್ನ ಅವನು ತಗೊಳ್ಳೋದಿಲ್ಲ, because ಇಲ್ಲಿ ಅವನಿಗೆ ಲಾಸ್ ಆಗುತ್ತೆ. ಅವನು ಯಾವ ಬಿಂದುವನ್ನ ತಗೊಳ್ತಾನೆ ಅಂತಂದ್ರೆ, ಸೊ ಇದಕ್ಕೆ ನಾವು ಎ ಆ್ಯಂಡ್ ಬಿ ಅಂತ ಹೇಳಿ ತಗೊಳ್ಳೋಣ. ಈ ಒಂದು ಗ್ಯಾಪ್ ಏನಿದೆ ಇದು ಪ್ರಾಫಿಟ್ ಅನ್ನು ತೋರಿಸ್ತಾ ಇದೆ. ಇದನ್ನ ಎಳೆದಾಗ, ಮುಂದಕ್ಕೆ ಎಳೆದಾಗ ನಮಗೆ ಒಂದು ಪ್ರಾಫಿಟ್ ಔಟ್ಪುಟ್ ಅನ್ನೋದು ಸಿಗುತ್ತೆ. ಒಬ್ಬ ವ್ಯಕ್ತಿ ಅಥವಾ ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಸೊ AB ಲಾಭದಲ್ಲಿ OM product ಅನ್ನ ಅವನು ಸಪ್ಲೈ ಮಾಡಬಹುದು. ಅದರ ಮೂಲಕ ಅವನು ಅತಿ ಹೆಚ್ಚು ಲಾಭವನ್ನ ಗಳಿಸಬಹುದು. ಇಲ್ಲಿ ನೋಡಿ ಎಷ್ಟು ಉತ್ಪನ್ನ, OM ಉತ್ಪನ್ನ, ಅವನಿಗೆ ಸಿಗ್ತಾ ಇರುವಂತಹ ಲಾಭ ಎಷ್ಟು, AB ಪ್ರಮಾಣದ ಲಾಭ ಅನ್ನೋದು ಸಿಗ್ತಾ ಇದೆ. ಸೊ ಇಲ್ಲಿ ನಾವು ಇದನ್ನ ಇಟ್ಕೊಂಡು ನಾವು ಒಂದು ಪ್ರಾಫಿಟ್ ರೇಖೆಯನ್ನ ಎಳಿಬೋದು. ಸೊ ಪ್ರಾಫಿಟ್ ರೇಖೆಯನ್ನ ಎಳಿಬೋದು. ಈ ರೇಖೆನ ಅಂತ ಕರಿಬೋದು ಅಂತಂದ್ರೆ ಟೋಟಲ್ ಪ್ರಾಫಿಟ್ TP ರೇಖೆ ಅಂತ ಹೇಳಿ ಕರಿಬೋದು. ಸೊ ಇಲ್ಲಿ ಯಾವ್ದ್ರ ಮೂಲಕ ಹೇಳಿದೀವಿ, ಇಲ್ಲಿ ನೋಡಿ ನಮ್ಮ ರೇಖೆನೇ ಹೇಳುತ್ತೆ. ಸೊ ಇಲ್ಲಿ ಏನಾಗಿದೆ, ಕಡಿಮೆ ಇದೆ ಪ್ರಾಫಿಟ್, ಇಲ್ಲೂ ಕೂಡ ಕಡಿಮೆ ಇದೆ, ಸ್ಲೋಪ್ ಆಗಿದೆ ಅಲ್ವಾ. ಬಟ್ ಈ ಪಾಯಿಂಟ್ ಅಲ್ಲಿ ಏನಾಗಿದೆ, ಅತಿ ಹೆಚ್ಚು ಲಾಭವನ್ನ ಗಳಿಸ್ತಾ ಇದ್ದೀವಿ. ಸೊ ಇದ್ರ ಮೂಲಕ ನಾವು ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಎಲ್ಲಿ ಆದಾಯ ಮತ್ತು ವೆಚ್ಚದ ಅಂತರ ಹೆಚ್ಚಾಗಿರುತ್ತೋ ಅಲ್ಲಿ ಅವನು ಹೆಚ್ಚು ಲಾಭವನ್ನ ಗಳಿಸ್ತಾ ಇರ್ತಾನೆ. ಸೊ ಆ ಪಾಯಿಂಟ್ ಅನ್ನ ನಾವು ಕೆಳಗಡೆ ಎಳೆದಾಗ ಅವನು ಎಷ್ಟು ಉತ್ಪನ್ನವನ್ನ ಅವನು ಉತ್ಪಾದನೆ ಮಾಡಬೇಕು ಅನ್ನೋದು ವಿಷಯ ಅವನಿಗೆ ಗೊತ್ತಾಗುತ್ತೆ. ಸೊ ಇಲ್ಲಿ ಎಷ್ಟು ಉತ್ಪನ್ನ ನಿರ್ಧಾರ ಆಯಿತು, OM ಉತ್ಪನ್ನ ನಿರ್ಧಾರ ಆಯಿತು, AB ಅನ್ನೋದು ಅವನಿಗೆ ಸಿಗ್ತಾ ಇರುವಂತಹ ಪ್ರಾಫಿಟ್. ಇದರ ಮೂಲಕನೂ ಕೂಡ ನಾವು ಅಲ್ಪಾವಧಿಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರವನ್ನು ನೋಡ್ಬೋದು. ನಂತರದ ವಿಧಾನ ನೋಡೋಣ. ಅಲ್ಪಾವಧಿಯಲ್ಲಿ ಮತ್ತೊಂದು ವಿಧಾನದ ಮೂಲಕ ಹೇಗೆ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಮಾಡೋದಂತ ನೋಡೋಣ. ಸೊ ನಾನು ಪ್ರೀವಿಯಸ್ ಕ್ಲಾಸಲ್ಲಿ ಹೇಳಿದ ಪ್ರಕಾರ ಅಲ್ಪಾವಧಿಯಲ್ಲಿ ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಅತಿ ಹೆಚ್ಚಿನ ಲಾಭವನ್ನು ಗಳಿಸ್ಬೋದು, ಅತಿ ಕಡಿಮೆ ಲಾಭವನ್ನು ಗಳಿಸ್ಬೋದು, ಅಥವಾ ನಷ್ಟವನ್ನು ಕೂಡ ಅನುಭವಿಸ್ಬೋದು, ಅಥವಾ ಸರಳ ಪ್ರಾಫಿಟ್ ಅಂದ್ರೆ ನಾರ್ಮಲ್ ಪ್ರಾಫಿಟ್ ಅನ್ನು ಗೇನ್ ಮಾಡ್ಬೋದು. ಸೊ ಇಲ್ಲಿ ಏನು ಅನ್ಸರ್ಟನಿಟಿ ಅನ್ನೋದು ಇರುತ್ತೆ ಅಲ್ಪಾವಧಿಯಲ್ಲಿ. ಅವನು ಅತಿ ಹೆಚ್ಚು ಲಾಭವನ್ನು ಗಳಿಸುವಂಥ ಚಾನ್ಸಸ್ ಇರುತ್ತೆ, ಇಲ್ಲ ಲಾಸ್ ಆಗುವಂಥ ಚಾನ್ಸಸ್ ಇರುತ್ತೆ, ಇಲ್ಲ ಅಂತಂದ್ರೆ ನಾರ್ಮಲ್ ಪ್ರಾಫಿಟ್ ಪಡೆಯುವಂಥ ಒಂದು ಚಾನ್ಸಸ್ ಇರುತ್ತೆ. ಸೊ ಇವಾಗ ನಾನು ಸೂಪರ್ ನಾರ್ಮಲ್ ಪ್ರಾಫಿಟ್ ಅಲ್ಪಾವಧಿಯಲ್ಲಿ ಪಡೆದ್ರೆ ಹೇಗಿರುತ್ತೆ ಅನ್ನೋದನ್ನ ಬಗ್ಗೆ ಹೇಳ್ತಾ ಇದ್ದೀನಿ. ಹೇಗೆ ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಅಲ್ಪಾವಧಿಯಲ್ಲಿ ಸೂಪರ್ ನಾರ್ಮಲ್ ಪ್ರಾಫಿಟ್ ಅನ್ನು ಪಡೆದ್ರೆ ಹೇಗೆ ರೇಖೆಗಳಿರುತ್ತೆ ಅಂತ ಹೇಳಿ ನೋಡೋಣ. ಫಸ್ಟಿಗೆ ನಾವು ಇದೊಂದು AR ರೇಖೆಯನ್ನ ಎಳೆಯೋಣ. ಇದನ್ನ ಆವ್ರೇಜ್ ರೆವಿನ್ಯೂ. ಸೊ AR ರೇಖೆ ಅಂದ ತಕ್ಷಣ ನಮಗೆ ನೆನಪಾಗಬೇಕಾಗಿರೋದು ಇದು ಬೆಲೆ ರೇಖೆ ಕೂಡ ಹೌದು, ಇದು ಬೆಲೆ ರೇಖೆ ಕೂಡ ಹೌದು. ಯಾಕೆ ಕೆಳಮುಖವಾಗಿ ಬಾಗಿದೆ ಅಂತಂದ್ರೆ ಬೆಲೆ ಹೆಚ್ಚಾಗ್ತಾ ಹೋದಂತೆಲ್ಲ ಅದನ್ನು ಕೊಂಡುಕೊಳ್ಳೋ ಪ್ರಮಾಣ ಏನಾಗುತ್ತೆ, ಕಡಿಮೆ ಆಗುತ್ತೆ. ಅದೇ ಬೆಲೆ ಕಡಿಮೆ ಆಗ್ತಾ ಹೋದಂತೆಲ್ಲ ಏನಾಗುತ್ತೆ, ಕೊಂಡುಕೊಳ್ಳೋ ಪ್ರಮಾಣ ಹೆಚ್ಚಾಗುತ್ತೆ. ಸೊ ಹಾಗಾಗಿ ಬೆಲೆ ಕಡಿಮೆ ಆದಂತೆಲ್ಲ ಕೊಂಡುಕೊಳ್ಳೋ ಪ್ರಮಾಣ ಹೆಚ್ಚಾಗುತ್ತೆ ಅನ್ನೋದನ್ನು ತೋರ್ಸೋದಕ್ಕೆ ಈ AR ರೇಖೆ ಕೆಳಗಿಂದ ಮೇಲಿಂದ ಕೆಳಗೆ ಇಳಿಮುಖವಾಗಿ ಬಾಗಿದೆ ಅಂತ ಹೇಳಿ ಹೇಳ್ಬೋದು. ನೆಕ್ಸ್ಟ್ ಈ ಒಂದು ನೆಕ್ಸ್ಟ್ ಒನ್ ಇದು MR ರೇಖೆ, ಮಾರ್ಜಿನಲ್ ರೆವೆನ್ಯೂ ರೇಖೆ. ಸೊ ಮಾರ್ಜಿನಲ್ ರೆವೆನ್ಯೂ ರೇಖೆ ಅಂತಂದ್ರೆ ಇದ್ಯಾಕೆ ಕೆಳಮುಖವಾಗಿ ಬಾಗಿದೆ ಅಂತಂದ್ರೆ, ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಅತಿ ಹೆಚ್ಚು ಮಾರಾಟ ಮಾಡಬೇಕು ಅಂತ ಅನ್ಕೋಬೇಕು ಅಂತಂದ್ರೆ ಅವನೇನ್ ಮಾಡಬೇಕು, ಸ್ವಲ್ಪ ಬೆಲೆಯನ್ನ ಕಡಿಮೆ ಮಾಡ್ತಾ ಬರಬೇಕು. ಬೆಲೆನ ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಮಾಡೋದ್ರಿಂದ ಅವನಿಗೆ ಸ್ವಲ್ಪ ಆದಾಯ ಅನ್ನೋದು ಕಡಿಮೆ ಆಗುತ್ತೆ. ಅದನ್ನ ಇಂಡಿಕೇಟ್ ಮಾಡೋದಕ್ಕೆ ನಮ್ಮ ಈ ಒಂದು MR ರೇಖೆ ಕೂಡ ಏನಾಗಿದೆ, ಕೆಳಮುಖವಾಗಿ ಬಾಗಿದೆ ಅಂತ ಹೇಳಿ ಹೇಳ್ಬೋದು. ಇದನ್ನೊಂದು ಸ್ವಲ್ಪ ಮೇಲೆ ಬರ್ಕೊಂತೀನಿ. ಸೊ ಈ ಸೀಮಾಂತ ವೆಚ್ಚ ಸೀಮಾಂತ ಆದಾಯ ವಿಶ್ಲೇಷಣೆ ಅಂದಾಗ ಎರಡು ಅಂಶಗಳು ಹೇಗಿರಬೇಕು. ಒಂದು ಸೀಮಾಂತ ಆದಾಯ is equal to marginal cost equal to marginal revenue ಆಗಬೇಕು. ಮತ್ತೊಂದೇನಂತಂದ್ರೆ ಸೀಮಾಂತ ವೆಚ್ಚದ ರೇಖೆಯನ್ನ ಸೀಮಾಂತ ಆದಾಯ ರೇಖೆಯು ಕೆಳಗಿನಿಂದ ಛೇದಿಸಬೇಕು. ಸೊ ಏನಿದೆ ಇದು MC, ಸೀಮಾಂತ ಆದಾಯ ರೇಖೆಯನ್ನ ಸೀಮಾಂತ ವೆಚ್ಚದ ರೇಖೆಯನ್ನ ಕೆಳಗಿನಿಂದ ಟಚ್ ಮಾಡಿದೆ. ಸೊ ಇಲ್ಲಿ ಈ ಬಿಂದುವಿನಲ್ಲಿ MR ಮತ್ತು MCಗಳು ಈಕ್ವಲ್ ಆಗಿದೆ ಮತ್ತು MR ರೇಖೆಯನ್ನು MC ರೇಖೆ ಕೆಳಗಿಂದ ಟಚ್ ಮಾಡಿದೆ, ಛೇದಿಸಿದೆ. ಸೊ ಇಲ್ಲಿ ನಮ್ಗೆ ಏನಾಗುತ್ತೆ, ಒಬ್ಬ ವ್ಯಕ್ತಿಗೆ ಅಥವಾ ಏಕಸ್ವಾಮ್ಯ ಮಾರಾಟಗಾರನಿಗೆ ಎಷ್ಟು ಉತ್ಪನ್ನವನ್ನ ಮಾರಾಟ ಮಾಡಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಇದನ್ನೇ ಅವನು ಒಂದ್ ಸ್ವಲ್ಪ ಮುಂದುವರಿಸಿದಾಗ, ಅವನಿಗೆ ಬೆಲೆ ಎಷ್ಟು ನಿರ್ಧಾರ ಮಾಡಬೇಕು ಅಂತ ಗೊತ್ತಾಗುತ್ತೆ. ನೋಡಿ, ಯಾಕೆ ಅಂತಂದ್ರೆ AR ರೇಖೆಯನ್ನ ಟಚ್ ಮಾಡುತ್ತಲ್ವಾ, ಅದೇ ರೇಖೆಯನ್ನ ಇನ್ನು ಸ್ವಲ್ಪ ಮುಂದುವರಿಸಿದಾಗ ನಾವು ಎಷ್ಟು ಬೆಲೆಯನ್ನ ನಿರ್ಧಾರ ಮಾಡಬೇಕು ಅಂತ ಹೇಳಿ ಗೊತ್ತಾಗುತ್ತೆ. ಸೊ ಅದಾದ್ಮೇಲೆ ಎಷ್ಟು ಪ್ರಾಫಿಟ್ ಸಿಗುತ್ತೆ ಇಲ್ಲಿ ಅಂತ ಅಂದಾಗ ನೋಡಿ, ಇದು AC ರೇಖೆ, AC curve. AC curve ಯಾವಾಗ ನಮ್ಮ ಈ ಒಂದು ರೇಖೆಯನ್ನ, ಯಾವ ರೇಖೆಯನ್ನ, ಸೊ ಇದನ್ನ ನಾವು ಈ ರೇಖೆ ಅಂತ ಹೇಳಿ ಕರೆಯೋಣ, E1 ರೇಖೆಯನ್ನ. AC curve ಯಾವಾಗ E1 ರೇಖೆಯನ್ನ ಟಚ್ ಮಾಡುತ್ತೋ ಅಲ್ಲಿ ಏನಾಗುತ್ತೆ ಅಂತಂದ್ರೆ ಪ್ರಾಫಿಟ್ ಅನ್ನೋದು ನಮಗೆ ಸಿಗುತ್ತೆ. ಸೊ ಇಲ್ಲಿ ನಾವು ಕರೆಕ್ಟಾಗಿ ನೆನ್ಪಿಟ್ಕೋಬೇಕು ಏನಂತ ಅಂದ್ರೆ, ಸೊ AR ರೇಖೆ ಮೇಲಿಂದ ಕೆಳಗಡೆ ಇಳಿಮುಖವಾಗಿರುತ್ತೆ because of ಹೆಚ್ಚೆಚ್ಚು ಬೆಲೆ, ಅಂದ್ರೆ ಬೆಲೆ ಕಡಿಮೆ ಆದಂತೆಲ್ಲ ಹೆಚ್ಚೆಚ್ಚು ಕೊಂಡುಕೊಳ್ತಾರೆ ಯಾರು, ಗ್ರಾಹಕರು. ಹಾಗಾಗಿ ಅದು ಮೇಲಿಂದ ಕೆಳಗಡೆ ಕೆಳಮುಖವಾಗಿ ಬಾಗಿದೆ. ನೆಕ್ಸ್ಟ್ MR ರೇಖೆ ಅಂತಂದಾಗ ಮಾರ್ಜಿನಲ್ ರೆವೆನ್ಯೂ ರೇಖೆನೂ ಕೂಡ ಕೆಳಮುಖವಾಗಿ ಬಾಗಿದೆ. ಯಾಕೆ ಅಂತಂದಾಗ ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ತನ್ನ ಉತ್ಪನ್ನವನ್ನು ಹೆಚ್ಚೆಚ್ಚು ಮಾರಾಟ ಮಾಡಬೇಕು ಅಂತಂದ್ರೆ ತನ್ನ ಬೆಲೆಯನ್ನು ಸ್ವಲ್ಪ ಮಟ್ಟಿಗಾದ್ರೂ ಕಡಿಮೆ ಮಾಡಿದಾಗ ಮಾತ್ರ ಅದು ಹೆಚ್ಚೆಚ್ಚು ಮಾರಾಟ ಆಗೋದಕ್ಕೆ ಸಾಧ್ಯ. ಸೊ ಹಾಗಾಗಿ ಇದು ಕೂಡ ಏನಾಗಿದೆ, ಕೆಳಮುಖವಾಗಿ ಬಾಗಿದೆ. ಸೊ ಇಲ್ಲಿ ನಮಗೆ ಎರಡು ಅಂಶಗಳು ಈಕ್ವಲ್ ಆಗಬೇಕು. ಒಂದು ಸೀಮಾಂತ ಆದಾಯ ಸೀಮಾಂತ ವೆಚ್ಚಕ್ಕೆ ಸಮನಾಗಿರ್ಬೇಕು. ನೋಡಿ, ಇದು ಸೀಮಾಂತ ಆದಾಯ, ಇದು ಸೀಮಾಂತ ವೆಚ್ಚ. ಸೊ ಇವೆರಡೂ ಕೂಡ E1 ಬಿಂದುವಿನಲ್ಲಿ ಸಮಗೊಂಡಿವೆ. ಒಂದು ರೂಲ್ ಕಂಪ್ಲೀಟ್ ಆಯಿತು. ಸೆಕೆಂಡ್ ಒನ್, ಸೀಮಾಂತ ಆದಾಯ ರೇಖೆಯನ್ನು ಸೀಮಾಂತ ವೆಚ್ಚದ ರೇಖೆ ಕೆಳಗಿಂದ ಭಾಗಿಸಬೇಕು. ಸೊ ಯಾವಾಗ ನಮ್ಮ ಸೀಮಾಂತ ವೆಚ್ಚದ ರೇಖೆ ಸೀಮಾಂತ ಆದಾಯ ರೇಖೆಯನ್ನ ಕೆಳಗಿನಿಂದ ಟಚ್ ಮಾಡುತ್ತೋ ಅಲ್ಲಿಗೆ ನಮ್ಮ ಆದಾಯ, ಸಾರಿ ಕ್ವಾಂಟಿಟಿ ಅಥವಾ ಉತ್ಪನ್ನ ಅನ್ನೋದು ಎಷ್ಟು ಉತ್ಪನ್ನ ನಿರ್ಧಾರ ಆಗುತ್ತೆ ಅಂತ ಹೇಳಿ ಡಿಸೈಡ್ ಆಗೋಯ್ತು, OQ ಪ್ರಮಾಣದ ಉತ್ಪನ್ನ. ಅದೇ ರೇಖೆಯನ್ನ ನಾವು AR ರೇಖೆಯ ತನಕನೂ ತಗೊಂಡು ಹೋದಾಗ ಎಷ್ಟು ಬೆಲೆಯನ್ನು ನಿರ್ಧಾರ ಮಾಡಬೇಕು ಅಂತಲೂ ನಮಗೆ ಗೊತ್ತಾಗುತ್ತೆ.
ಸೊ ಅದಾದಮೇಲೆ ಈ AC ರೇಖೆ ಯಾವಾಗ E1 ರೇಖೆಯನ್ನು ಟಚ್ ಮಾಡುತ್ತೋ ಅಲ್ಲಿ ಲಾಭ ಅನ್ನೋದು ನಿರ್ಧಾರ ಆಗುತ್ತೆ. ಇದಕ್ಕೆ ನಾವು ಹೆಸರು ಕೊಡೋಣ P. So ಹೆಸರು ಕೊಡೋಣ. ಇವಾಗ ನೋಡಿ ಟೋಟಲ್ ಎಷ್ಟು ಕಾಸ್ಟ್ ಆಗಿದೆ, ಎಷ್ಟು ಲಾಭ ಬಂದಿದೆ ಅಂತ ನೋಡೋಣ. ಒಬ್ಬ ಏಕಸ್ವಾಮ್ಯ ಮಾರಾಟಗಾರನಿಗೆ ಒಟ್ಟು ಆದಾಯ ಎಷ್ಟು ಬಂತು ಅಂದರೆ OPRQ, OPRQ ಒಟ್ಟು ಆದಾಯ, OPRQ ಒಟ್ಟು ಆದಾಯ. ಅವನಿಗೆ ಖರ್ಚಾಗಿದ್ದೆಷ್ಟು? OSE1Q, OSE1Q ಇಷ್ಟು ವೆಚ್ಚ ಆಯಿತು. ಈ ಭಾಗ ಏನಿದೆ OSEQ E1Q ಅಂತ, ಇದು ವೆಚ್ಚದ ಭಾಗ. ಸೊ ಈ ವೆಚ್ಚವನ್ನು ಕಳೆದಾಗ ಅವನಿಗೆ ಎಷ್ಟು ಲಾಭ ಉಳಿತು ಅಂತಂದ್ರೆ SPRE1, SPRE1 ಇದು ಲಾಭ. ಇದು ಸೂಪರ್ ನಾರ್ಮಲ್ ಪ್ರಾಫಿಟ್ ಯಾವಾಗ? ಅಲ್ಪಾವಧಿಯಲ್ಲಿ. ಸೊ ಎರಡು ಅಂಶಗಳನ್ನು ನಾವಿಲ್ಲಿ ನೋಡಬೇಕು. ಸೊ ಯಾವಾಗಲೂ ಪ್ರಾಫಿಟ್ ಬರುತ್ತಾ? ಒಂದೊಂದ್ಸಲಿ ನಾರ್ಮಲ್ ಪ್ರಾಫಿಟ್ ಬರ್ಬೋದು. ನಾರ್ಮಲ್ ಪ್ರಾಫಿಟ್ ಬಂದಾಗ ಏನಾಗಿರುತ್ತೆ ಅಂತಂದ್ರೆ ಇಲ್ಲಿ AC ಕರ್ವನ್ನು ನಾವು ಇಲ್ಲಿ ಸೂಚಿಸೋದಿಲ್ಲ. ಯಾಕೆ ಅಂತ ನಾ ಹೇಳಿದ್ನಲ್ವ, AC curve ಲಾಭನ ಇಂಡಿಕೇಟ್ ಮಾಡುತ್ತೆ, ಬಟ್ ಇಲ್ಲಿ ನಾರ್ಮಲ್ ಪ್ರಾಫಿಟ್, ಹಾಗಾಗಿ ಇಲ್ಲಿ AC ಕರ್ವನ್ನ ನಾವು ತೋರಿಸೋದಿಲ್ಲ. ಇಲ್ಲಿ ನಾವು ನೋಡೋದಾದ್ರೆ ಇಲ್ಲೂ ಕೂಡ AR ರೇಖೆ ಇರುತ್ತೆ ಆ್ಯಂಡ್ MR ರೇಖೆ ಯಾಕೆ ಇಳಿಮುಖವಾಗಿದೆ? ಸೇಮ್ ಎಕ್ಸ್ಪ್ಲನೇಷನ್, ಬೇರೆ ಏನೂ ಇರೋದಿಲ್ಲ. ಸೊ ಯಾವಾಗ MR ರೇಖೆಯನ್ನು MC ರೇಖೆ ಕೆಳಗಿನಿಂದ ಟಚ್ ಮಾಡುತ್ತೋ ಅಲ್ಲಿ ಉತ್ಪನ್ನ ಅನ್ನೋದು ನಿರ್ಧಾರ ಆಗುತ್ತೆ. ಇದು MC curve. ಇದನ್ನೇ ಸ್ವಲ್ಪ ನಾವು AR ತನಕ ಕರ್ಕೊಂಡು ಹೋದಾಗ ನಮಗೆ ಬೆಲೆ ಅನ್ನೋದು ನಿರ್ಧಾರ ಆಗುತ್ತೆ. ಇದು ನಾರ್ಮಲ್ ಪ್ರಾಫಿಟ್ ಅಲ್ಲಿ ಇರುವಂಥದ್ದನ್ನು ನಾವಿಲ್ಲಿ ನೋಡ್ತೀವಿ. ಇಲ್ಲಿ OQ ಪ್ರಮಾಣದ ಉತ್ಪನ್ನ ಅನ್ನೋದು ನಿರ್ಧಾರ ಆಗಿದೆ, OP ಬೆಲೆ. ಆ್ಯಂಡ್ ಈ ಒಂದು ಬಿಂದುವಿಗೆ ನಾವೇನಂತ ಇದಕ್ಕೆ ನಾವು S ಅಂತ ಕೊಡೋಣ. ಇದಕ್ಕೆ E1 ಬಿಂದುವಿನಲ್ಲಿ ಛೇದಿಸಿದಾಗ ಅದೇ ರೇಖೆಯನ್ನು ಸ್ವಲ್ಪ ಮುಂದಕ್ಕೆ ಕರ್ಕೊಂಡು ಹೋದ್ರೆ ನಮಗೆ OP ಬೆಲೆ ಅನ್ನೋದು ನಿರ್ಧಾರ ಆಗುತ್ತೆ. ಇಲ್ಲಿ ನಾವು ನೆನ್ಪಿಟ್ಕೋಬೇಕಾಗಿರೋದು, ಸೊ ಇಲ್ಲಿ OQ ಪ್ರಮಾಣದ ಉತ್ಪನ್ನ ನಿರ್ಧಾರ ಆಗಿದೆ. ಯಾವಾಗ MR ರೇಖೆಯನ್ನ MC ರೇಖೆ ಕೆಳಗಿನಿಂದ ಛೇದಿಸಿದಾಗ MC is equal to MR ಆದಾಗ. ಆದರೆ ಇಲ್ಲಿ ಹೆಚ್ಚಿನ ಪ್ರಾಫಿಟ್ ಅನ್ನೋದು ಸಿಗೋದಿಲ್ಲ. OPSQ ಅನ್ನೋದು ಸೊ ಆದಾಯ, OPSQ ಅನ್ನೋದು ಆದಾಯನೂ ಹೌದು, ವೆಚ್ಚನೂ ಹೌದು. ಇಲ್ಲಿ ನಾರ್ಮಲ್ ಪ್ರಾಫಿಟ್, ಅವನು ಎಷ್ಟು ಹಾಕಿರ್ತಾನೋ ಅಷ್ಟು ಹಣವನ್ನು ಮಾತ್ರ ಅವನು ಗಳಿಸ್ತಾನೆ, ಹೆಚ್ಚಿನ ಲಾಭವನ್ನು ಅವನು ಗಳಿಸೋದಿಲ್ಲ. ಸೊ ಹಾಗಾಗಿ ಇಲ್ಲಿ ನಾವು AC ಅನ್ನೋ ರೇಖೆಯನ್ನು ತೋರಿಸೋದಿಲ್ಲ. AC ಯಾವಾಗಲೂ ಕೂಡ ನಮಗೆ ಪ್ರಾಫಿಟನ್ನು ತೋರಿಸುತ್ತೆ. ಸೊ ಇಲ್ಲಿ ನಾವು AC ರೇಖೆ ಇದೆ, because of ಇಲ್ಲಿ ಸೂಪರ್ ನಾರ್ಮಲ್ ಪ್ರಾಫಿಟ್ ಅನ್ನೋದು ಸಿಗ್ತಾ ಇದೆ. ಇಲ್ಲಿ ಸೂಪರ್ ನಾರ್ಮಲ್ ಪ್ರಾಫಿಟ್ ಇಲ್ಲ, ನಾರ್ಮಲ್ ಪ್ರಾಫಿಟ್ ಅಷ್ಟೇ ಸಿಗ್ತಾ ಇದೆ. ನೆಕ್ಸ್ಟ್ ಇವಾಗ ನಾವು ದೀರ್ಘಾವಧಿಯಲ್ಲಿ ಹೇಗೆ ನಿರ್ಧಾರ ಆಗುತ್ತೆ ಅಂತ ನೋಡೋಣ.
ಈಗ ನಾವು ದೀರ್ಘಾವಧಿಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರವನ್ನು ನೋಡೋಣ. ಸೊ ನಾನು ಅವಾಗಲೇ ಹೇಳ್ದಂಗೆ ಅಲ್ಪಾವಧಿಯಲ್ಲಿ ಕೂಡ ಸೇಮ್, ಮತ್ತೆ ಅಂದರೆ ಸೂಪರ್ ನಾರ್ಮಲ್ ಪ್ರಾಫಿಟ್ ಏನಿದೆ ಅದೇ ರೇಖಾಚಿತ್ರನ ಇಲ್ಲಿ ಬಿಡ್ತೀವಿ, ಇಲ್ಲೂ ಕೂಡ ಅದನ್ನೇ ಹೇಳ್ತೀವಿ. ಬಟ್ ಏನಂತ ಅಂದರೆ ಒಂದು ಸ್ಮಾಲ್ ವರ್ಡನ್ನು ಸೇರಿಸ್ತೀವಿ ಅಷ್ಟೇ, ದೀರ್ಘಾವಧಿ ಅಂತ ಹೇಳಿ ಸೇರಿಸ್ತೀವಿ. ಅಲ್ಲಿ ಅಲ್ಪಾವಧಿಯಲ್ಲಿ ಅವರು ಸ್ವಲ್ಪ ಸೂಪರ್ ಅಂದರೆ ಜಾಸ್ತಿ ಲಾಭವನ್ನು ಗಳಿಸ್ಬೋದು, ನಷ್ಟವನ್ನು ಅನುಭವಿಸ್ಬೋದು. ಬಟ್ ದೀರ್ಘಾವಧಿಯಲ್ಲಿ ಏಕಸ್ವಾಮ್ಯ ಮಾರಾಟಗಾರ ಅತಿ ಹೆಚ್ಚಿನ ಲಾಭವನ್ನು ಗಳಿಸ್ತಾನೆ. ಸೊ ಹಾಗಾಗಿ ಇದು ಸೂಪರ್ ನಾರ್ಮಲ್ ಪ್ರಾಫಿಟ್ ಅಂತ ಹೇಳ್ಬೋದು. ಇಲ್ಲಿ ಒಂದು ವರ್ಡನ್ನು ನಾವು ತೆಗಿತೀವಿ, ಸೇರಿಸ್ತೀವಿ. ಅಲ್ಲಿ ಅಲ್ಪಾವಧಿ, ಇಲ್ಲಿ ದೀರ್ಘಾವಧಿ ಅಷ್ಟೇ. ಸೊ ಇಲ್ಲಿ ನೋಡಿದಾಗ ನಿಮಗೆ ಗೊತ್ತಿದೆ, ಇದೊಂದು AR curve, because AR curve ಮೇಲಿಂದ ಕೆಳಗಡೆ ಬಾಗಿರುತ್ತೆ, ಇದನ್ನ ಬೆಲೆ ರೇಖೆ ಅಂತಾನೂ ಕರಿತೀವಿ. ಆ್ಯಂಡ್ ನೆಕ್ಸ್ಟ್ ಒನ್ ಇದು MR ರೇಖೆ, ಮಾರ್ಜಿನಲ್ ರೆವೆನ್ಯೂ ರೇಖೆ. ಯಾಕೆ ಈ ಥರ ಬಾಗಿದೆ ಅಂದರೆ because ಒಬ್ಬ ಏಕಸ್ವಾಮ್ಯ ಮಾರಾಟಗಾರ ಹೆಚ್ಚು ಮಾರಾಟ ಮಾಡಬೇಕು ಅಂದರೆ ಬೆಲೆನ ಸ್ವಲ್ಪ ಕಡಿಮೆ ಮಾಡಬೇಕು. ಬೆಲೆ ಕಡಿಮೆ ಮಾಡಿದಾಗ ಆತನಿಗೆ ಬರುವಂಥ ಆದಾಯ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಏನಾಗುತ್ತೆ, ಇದು ಕೆಳಮುಖವಾಗಿ ಬಾಗಿದೆ. ಸೊ ಇದು ಕೂಡ ಸೇಮ್ ಇದೆ. ಆ ದೀರ್ಘಾವಧಿಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರ ಕೂಡ ಏನಂತಂದ್ರೆ ದೀರ್ಘಾವಧಿಯಲ್ಲಿ ಒಂದು ವರ್ಡನ್ನು ಸೇರಿಸಬೇಕು. ದೀರ್ಘಾವಧಿಯಲ್ಲಿ ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚಕ್ಕೆ ಸಮನಾಗಿರಬೇಕು. ದೀರ್ಘಾವಧಿಯಲ್ಲಿ ಸೀಮಾಂತ ವೆಚ್ಚದ ರೇಖೆ ಸೀಮಾಂತ ಆದಾಯ ರೇಖೆನ ಕೆಳಗಿನಿಂದ ಛೇದಿಸಬೇಕು ಅಷ್ಟೇ. ಸೊ ಇದೇನು ಮಾಡ್ಬೇಕು ಇವಾಗ, ಇದು MC curve, ದೀರ್ಘಾವಧಿ ಲಾಂಗ್ ರನ್ ಮಾರ್ಜಿನಲ್ ಕಾಸ್ಟ್, ಇದನ್ನ ಎಲ್ ಸೇರಿಸೋಣ, long run marginal revenue, long run average revenue. ಈಗ long run LMC, long run marginal cost ಈ ಒಂದು LMR ಅನ್ನ ಕೆಳಗಿನಿಂದ ಛೇದಿಸಿದೆ. ಛೇದಿಸುವ ಬಿಂದುವಿನಲ್ಲಿ ಎಲ್ಲಿ ಛೇದಿಸುತ್ತೋ ಅಲ್ಲಿ ನಾವು ಕೆಳಗೆ ಎಳೆದಾಗ ನಮಗೆ OQ ಪ್ರಮಾಣದ ಉತ್ಪನ್ನ ಅನ್ನೋದು ನಿರ್ಧಾರ ಆಗಿದೆ. ಸೊ ಎಲ್ಲಿ ನಿರ್ಧಾರ ಆಗುತ್ತೆ, ನೆಕ್ಸ್ಟ್ ಬೆಲೆ ನಿರ್ಧಾರ ಆಗಬೇಕು ಅಂತಂದ್ರೆ ಇದನ್ನ ಒಂದು ಸ್ವಲ್ಪ ಮುಂದಕ್ಕೆ ತಗೊಂಡು ಹೋದ್ರೆ ಅದು ಯಾವಾಗ LAR ರೇಖೆಯನ್ನು ಛೇದಿಸುತ್ತೋ ಅಲ್ಲಿ ನಮ್ಗೆ ಏನಾಗುತ್ತೆ, ಬೆಲೆ ಅನ್ನೋದು ನಿರ್ಧಾರ ಆಯಿತು. ಮತ್ತೆ ಪ್ರಾಫಿಟ್ ಹೇಗೆ ನಿರ್ಧಾರ ಆಗುತ್ತೆ, ಯಾವಾಗ ಈ ರೇಖೆಯನ್ನ, ಯಾವ ರೇಖೆ, E1 ರೇಖೆಯನ್ನ ನಮ್ಮ AC curve touch ಮಾಡುತ್ತೋ, AC curve touch ಮಾಡುತ್ತೋ ಅಲ್ಲಿ ಪ್ರಾಫಿಟ್ಸ್ ಅನ್ನೋದು ಸಿಗುತ್ತೆ. ಸೊ ಇದಕ್ಕೆ ನಾವು ಹೆಸರು ಕೊಡೋದಾದ್ರೆ ಈ ರೀತಿ ಹೆಸರು ಕೊಡೋಣ. ಇಲ್ಲಿ ಕೂಡ ಏನಾಗ್ತಿದೆ ಅಂತಂದ್ರೆ ಸೂಪರ್ ನಾರ್ಮಲ್ ಪ್ರಾಫಿಟ್ ಅನ್ನ ದೀರ್ಘಾವಧಿಯಲ್ಲಿ ಅವನು ಪಡ್ಕೊಳ್ತಾನೆ. ಇಲ್ಲಿ ಒಂದು LMC ರೇಖೆಯನ್ನ, ಸಾರಿ LMR ರೇಖೆಯನ್ನ LMC ರೇಖೆ ಕೆಳಗಿನಿಂದ ಛೇದಿಸಿದ ಈ ಬಿಂದುವಿನಲ್ಲಿ OQ ಪ್ರಮಾಣದ ಉತ್ಪನ್ನ ನಿರ್ಧಾರ ಆಗಿದೆ. ಅದೇ ಸ್ವಲ್ಪ ಮೇಲಕ್ಕೆ ಹೋದಾಗ LAR ರೇಖೆಯನ್ನ ಛೇದಿಸಿದಾಗ ನಮಗೆ OP ಬೆಲೆ ಅನ್ನೋದು ನಿರ್ಧಾರ ಆಗಿದೆ. ಯಾವಾಗ AC curve ಈ ಒಂದು ರೇಖೆಯನ್ನ, E1 ರೇಖೆಯನ್ನ ಛೇದಿಸುತ್ತೋ ಅಲ್ಲಿ ಲಾಭ ಅನ್ನೋದು ನಮಗೆ ಸಿಗುತ್ತೆ. ಸೊ ಇಲ್ಲಿ ಟೋಟಲ್ ಆಗಿ ನೋಡೋದಾದ್ರೆ ಒಟ್ಟು ಆದಾಯ ಬಂದು OPMQ ಒಟ್ಟು ಆದಾಯ. ಇದರಲ್ಲಿ ಆ ವೆಚ್ಚವನ್ನು ಕಳೆಯೋದಾದ್ರೆ OSEE1Q ಇದು ವೆಚ್ಚ, ಲಾಭ ಎಷ್ಟು ಅಂತಂದ್ರೆ SPME1. ನೋಡಿ, ಎರಡೂ ಕೂಡ ಈಸಿ ಇದೆ. ಇವತ್ತು ನಾವೇನೇನು ತಿಳ್ಕೊಂಡ್ವಿ ಅಂತಂದ್ರೆ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಬೆಲೆ ಮತ್ತು ಉತ್ಪನ್ನ ಅನ್ನೋದು ಹೇಗೆ ನಿರ್ಧಾರ ಆಗುತ್ತೆ ಅಂತ ಅಲ್ಪಾವಧಿಯಲ್ಲಿ ನಾವು ಎರಡು ವಿಶ್ಲೇಷಣೆಯನ್ನು ನೋಡ್ತೀವಿ. ಫಸ್ಟ್ ಒನ್ ಒಟ್ಟು ವೆಚ್ಚ ಮತ್ತು ಒಟ್ಟು ಆದಾಯವನ್ನು ತಗೊಂಡು ನಾವು ವಿಶ್ಲೇಷಣೆಯನ್ನು ಮಾಡಿದ್ವಿ ಅಲ್ಪಾವಧಿಯಲ್ಲಿ. ಮತ್ತೆ ಅಲ್ಪಾವಧಿಯಲ್ಲಿ ಇನ್ನೊಂದು ಸೀಮಾಂತ ಆದಾಯ ಮತ್ತು ಸೀಮಾಂತ ವೆಚ್ಚವನ್ನು ತಗೊಂಡು ಸೂಪರ್ ನಾರ್ಮಲ್ ಅಂದ್ರೆ ಜಾಸ್ತಿ ಲಾಭ ಬಂದಾಗ ಯಾವ ರೀತಿ ಇರ್ತವೆ ರೇಖೆಗಳು, ಲಾಭ ಇರದೇ ಇದ್ದಾಗ ಯಾವ ರೀತಿ ಇರ್ತವೆ ರೇಖೆಗಳು ಅಂತ ನೋಡಿದ್ವಿ. ಮತ್ತೆ ಇನ್ನೊಂದು ದೀರ್ಘಾವಧಿಯಲ್ಲಿ ಹೇಗೆ ರೇಖೆಗಳಿರ್ತವೆ ಅಂತ. ಯಾವಾಗಲೂ ಕೂಡ ಏಕಸ್ವಾಮ್ಯ ಮಾರಾಟಗಾರ ದೀರ್ಘಾವಧಿಯಲ್ಲಿ ಅತಿ ಹೆಚ್ಚು ಲಾಭವನ್ನು ಗಳಿಸ್ತಾನೆ. ಸೊ ಹಾಗಾಗಿ ಇದನ್ನು ಸೂಪರ್ ನಾರ್ಮಲ್ ಒಂದು ಪ್ರಾಫಿಟ್ ಅಂತ ಹೇಳಿ ಕರಿತೀವಿ. ಹೀಗೆ ನಮ್ಮ ಇವತ್ತಿನ ಏಕಸ್ವಾಮ್ಯ ಮಾರುಕಟ್ಟೆಯಲ್ಲಿ ಉತ್ಪನ್ನ ಮತ್ತು ಬೆಲೆ ನಿರ್ಧಾರವನ್ನು ನೋಡಬಹುದು. ಸೊ ಯಾರಿಗಾದ್ರೂ ಇದಕ್ಕೆ ಸಂಬಂಧಪಟ್ಟಂತೆ ಏನಾದರೂ ಡೌಟ್ಗಳಿತ್ತು ಅಂತಂದ್ರೆ ಪ್ಲೀಸ್ ಕೆಳಗಡೆ ಕಮೆಂಟ್ ಮಾಡಿ. ಸ್ವಲ್ಪ ಕಷ್ಟನೇ ಆಗುತ್ತೆ, because ಇದನ್ನು ನೆನ್ಪಿಟ್ಕೋಬೇಕು ಅಂತಂದ್ರೆ. ನಿಮಗೆ ಅರ್ಥ ಆಗಿಲ್ಲ ಅಂತಂದ್ರೆ ಪ್ಲೀಸ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ಆನ್ಸರ್ ಮಾಡ್ತೀನಿ. Thank you very much.